ಎಲ್ಲರೂ ಪಾಸ್.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ.
ನೀವು ಈ ಪಜಲ್ ಅನ್ನ 10 ನಿಮಿಷಗಳ ಒಳಗೆ ಪೂರ್ಣಗೊಳಿಸಿದ್ರೆ ಮಾತ್ರ ಅಮ್ಮನನ್ನು ಭೇಟಿಯಾಗುವ ಅವಕಾಶ.
ಚೆನ್ನಾಗಿ ಇದು ಮಾಡ್ತಿದ್ಯಾ, ರಾಧಾಕೃಷ್ಣನ್ ಥರ ಇದ್ದೀರಾ.
ಬಿಗ್ ಬಾಸ್, ಒಂದು ಚಾನ್ಸ್ ಕೊಡಿ Bigg Boss, please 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 Bigg Boss.
Bigg Boss season 11ರ ಮತ್ತೊಂದು ಮನ ಮಿಡಿಯುವ ಮದರ್ ಸೆಂಟಿಮೆಂಟ್ನ ಎಪಿಸೋಡ್ಗೆ ಸ್ವಾಗತ ಸ್ನೇಹಿತರೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ಸಾಮಾನ್ಯ ಮನುಷ್ಯ ಆಗಿರಲಿ ಅಥವಾ ಅವರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ, ಅಮ್ಮನ ಮುಂದೆ ಮಗುವಂತೆ ಕಣ್ಣೀರು ಹಾಕ್ಬಿಡ್ತಾರೆ. ಅದು ತಾಯಿಗಿರುವಂತಹ ದೊಡ್ಡ ಶಕ್ತಿ. ಅಂದ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಇಂತಹದೇ ಮನ ಮಿಡಿಯುವ ಸನ್ನಿವೇಶ ನಡೆದಿರುವಂಥದ್ದು. ಬಿಗ್ ಬಾಸ್ ಮನೆಗೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರ ತಾಯಿ ಬಂದಿರುವಂಥದ್ದು. ಆದರೆ ಇಲ್ಲಿ ಬೇಜಾರು ಏನಂದ್ರೆ, ಭವ್ಯಗೌಡ ಅವರ ತಾಯಿಯನ್ನ ಅಮ್ಮ ಅಂತ ಅಪ್ಪಿಕೊಳ್ಳಲು, ಮಾತನಾಡಿಸಲು ಬಿಗ್ ಬಾಸ್ ಅವಕಾಶ ಕೊಡ್ತಾರೆ. ಆದರೆ ಪಾಪ ತ್ರಿವಿಕ್ರಮ್ ಅವರಿಗೆ ಅವರ ತಾಯಿಯನ್ನು ಮಾತನಾಡಿಸಲು ಬಿಗ್ ಬಾಸ್ ಅವಕಾಶ ಕೊಡೋದೇ ಇಲ್ಲ. ಇದರಿಂದ ನೊಂದ ತ್ರಿವಿಕ್ರಮ್ ಹಸುವನ್ನು ನೋಡಿ ಕರು ಕಣ್ಣೀರು ಹಾಕಿದಂತೆ ಅಮ್ಮ ಅಂತ ಕಣ್ಣೀರು ಹಾಕಿರುವ ಪ್ರೋಮೋ ಇದೀಗ ರಿಲೀಸ್ ಆಗಿದೆ. ಅದು ನೋಡಿದ್ರೆ ಬೇಜಾರಾಗುತ್ತೆ ಗುರು. ಕಡೆಗೆ ಬಿಗ್ ಬಾಸ್ ತ್ರಿವಿಕ್ರಮ್ ಅವರ ತಾಯಿಯನ್ನು ನೋಡಲು ಅವಕಾಶ ಮಾಡಿಕೊಟ್ರಾ ಇಲ್ವಾ? ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಅಮ್ಮ ಎನ್ನುವ ಅಕ್ಕರೆಯ ಎಪಿಸೋಡ್ನ ನೋಡೋಣ ಬನ್ನಿ.
ಮನೆ ಮಂದಿಯೆಲ್ಲ ಕಾಯ್ತಿದ್ದ ಆ ಘಳಿಗೆ ಬಂದೇ ಬಿಟ್ಟಿದೆ.
ಬಿಗ್ ಬಾಸ್ ಮನೆ ಇದೀಗ ಫ್ಯಾಮಿಲಿ ವೀಕ್ ಆಗಿರುವಂಥದ್ದು. 14 ವಾರಗಳು ಈಗಿರುವಂತಹ 9 ಸ್ಪರ್ಧಿಗಳು ಪಾಪ ಮನೆ ಮಠ ಎಲ್ಲ ಬಿಟ್ಟು, ತಂದೆ ತಾಯಿ ಅಣ್ಣ ತಮ್ಮ ರಿಲೇಟಿವ್ಸ್ ಸ್ನೇಹಿತರು ಎಲ್ಲರನ್ನು ಬಿಟ್ಟು 13-14 ವಾರಗಳ ಕಾಲ ದೂರ ಇರೋದು ಅಂದ್ರೆ ಸುಮ್ಮನೆ ಮಾತಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಈ ವಾರ ಫ್ಯಾಮಿಲಿ ವೀಕ್ ಎಂಬ ಕಾನ್ಸೆಪ್ಟ್ನಲ್ಲಿ ಸ್ಪರ್ಧಿಗಳ ಮನೆಯವರನ್ನ ಕರೆಸಿ ಮಾತನಾಡಿಸಿ ಭೇಟಿ ಮಾಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂತೆಯೇ ಇಂದು ರಿಲೀಸ್ ಆಗಿರುವಂತಹ ಪ್ರೋಮೋದಲ್ಲಿ ಇದು ಕಾಣ್ತಿದೆ. ಬಿಗ್ ಬಾಸ್ ಮನೆ ಮಂದಿ ಕಾಯ್ತಿದ್ದ ಆ ಗಳಿಗೆ ಬಂದೇ ಬಿಟ್ಟಿದೆ.
ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ಸ್ ಫ್ಯಾಮಿಲಿ ಎಂಟ್ರಿ.
ಫ್ಯಾಮಿಲಿ ವೀಕ್ನಲ್ಲಿ ಬಿಗ್ ಬಾಸ್ ಮನೆಗೆ ಮೊದಲು ಬಂದಿರುವಂತವರು ಭವ್ಯಗೌಡ ಅವರ ತಾಯಿ. ನೀವು ಈ ಹಿಂದಿನ ಸೀಸನ್ ಅಂದ್ರೆ ಬಿಗ್ ಬಾಸ್ನ ಈ ಹಿಂದಿನ ಸೀಸನ್ ನೋಡಿರುವವರು ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಭವ್ಯಗೌಡ ಅವರ ತಾಯಿ ಬಿಗ್ ಬಾಸ್ ಮನೆಗೆ ಬರುತ್ತಿದ್ದಂತೆ ಎಲ್ರಿಗೂ ಬಿಗ್ ಬಾಸ್ ಪಾಸ್ ಮಾಡ್ತಾರೆ. ಅಂದ್ರೆ ಯಾರೂ ರಿಯಾಕ್ಟ್ ಮಾಡುವಂತಿಲ್ಲ. ಈ ವೇಳೆ ಬಿಗ್ ಬಾಸ್ ಮನೆಯಲ್ಲಿ ಡೋರ್ ಓಪನ್ ಆಗ್ತಿದ್ದಂಗೆ ಭವ್ಯಗೌಡ ಅವರ ತಾಯಿ ಎಂಟ್ರಿ ಆಗ್ತಾರೆ. ಭವ್ಯ ಅಮ್ಮನ ನೋಡಿ ಕಣ್ಣೀರಾಗ್ತಾರೆ, ಆದ್ರೆ ರಿಯಾಕ್ಟ್ ಮಾಡುವಂತಿಲ್ಲ ಈ ಟೈಮ್ನಲ್ಲಿ. ಬಿಗ್ ಬಾಸ್ ಪಾಸ್ ನೀಡುವ ವೇಳೆಯಲ್ಲಿ ಡೈನಿಂಗ್ ಹಾಲ್ನಲ್ಲಿ ಒಂದು ಭಾಗದಲ್ಲಿ ಕುಳಿತು ಹನುಮಂತು, ಧನ್ರಾಜ್ ಮತ್ತು ಮಂಜಣ್ಣ ಈ ಮೂರು ಜನ ನೆಲದ ಮೇಲೆ ಕುಳಿತುಕೊಂಡು ಊಟ ಮಾಡ್ತಿರ್ತಾರೆ. ಪಕ್ಕದಲ್ಲೇ ಇರುವಂತಹ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಮೋಕ್ಷಿತಾ, ತ್ರಿವಿಕ್ರಮ್ ಮತ್ತು ರಜತ್ ಇವರು ಕೂಡ ಊಟ ಮಾಡ್ತಾ ಕುಳಿತುಕೊಂಡಿರ್ತಾರೆ. ಈ ವೇಳೆ ದಿಢೀರಂತ ಬಿಗ್ ಬಾಸ್ ಮನೆ ಅಂದ್ರೆ ಬಿಗ್ ಬಾಸ್ನಲ್ಲಿ ಪಾಸ್ ನೀಡಿದ ಕಾರಣ ಎಲ್ಲರೂ ಸೈಲೆಂಟ್ ಆಗ್ತಾರೆ, ಸ್ತಬ್ಧರಾಗ್ತಾರೆ. ಆಗ ಭವ್ಯಗೌಡ ಅವರ ತಾಯಿ ಬಿಗ್ ಬಾಸ್ ಮನೆಯ ಒಳಗೆ ಎಂಟ್ರಿ ಆಗ್ತಾರೆ.
ಇದನ್ನು ನೋಡಿ ಎಲ್ಲರೂ ಕೂಡ ಆಶ್ಚರ್ಯ ಪಡ್ತಾರೆ. ಅದಾಗಲೇ ಬಿಗ್ ಬಾಸ್ ಪಾಸ್ ನೀಡಿರ್ತಾರೆ. ಸೊ ಹಾಗಾಗಿ ಭವ್ಯಗೌಡ ಅವರ ತಾಯಿಯನ್ನು ತಬ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಂದರೆ ಮಾತನಾಡಿಸೋದಕ್ಕೂ ಆಗೋದಿಲ್ಲ. ಪಾಸ್ ಮುಗಿದ ಮೇಲೆ ಭವ್ಯಗೌಡ ಅವರ ತಾಯಿಯನ್ನು ತಬ್ಕೊಂಡು ಕಣ್ಣೀರಾಗ್ತಾರೆ. ಸೊ ಈ ಸೀನ್ ನೋಡೋದಕ್ಕೆ ತುಂಬ ಎಮೋಷ್ನಲ್ ಆಗಿ ಎಲ್ರಿಗೂ ಕಣ್ಣೀರು ತರಿಸುತ್ತೆ. ಸೊ ಈ ವೇಳೆ ಭವ್ಯಗೌಡ ಅವರ ತಾಯಿಯವರ ಜೊತೆ ಮತ್ತೊಬ್ಬರು ಬಂದಿರ್ತಾರೆ, ಅಂದರೆ ಅಲ್ಲೇ ನಿಂತ್ಕೊಂಡಿರ್ತಾರೆ, ಆರೆಂಜ್ ಕಲರ್ ಡ್ರೆಸ್ನಲ್ಲಿ ನಿಂತ್ಕೊಂಡಿರ್ತಾರೆ. ಯಾರು ಗುರು ಇವರು ಅಂತ ನೋಡಿದಾಗ ಆಗ ತಡವಾಗಿ ಗೊತ್ತಾಗುತ್ತೆ ಅವರು ಭವ್ಯಗೌಡ ಅವರ ಅಕ್ಕ, ಬೇರೆ ಅವರು ಯಾರು ಅಲ್ಲ, ಭವ್ಯಗೌಡ ಅವರ ಅಕ್ಕ ದಿವ್ಯಗೌಡ ಅಂತ. ಸೊ ಅವರು ಕೂಡ ತಂಗಿ ಭವ್ಯಗೌಡ ಅವರನ್ನು ನೋಡಿ ಖುಷಿ ಪಡ್ತಾರೆ.
ಬಿಗ್ ಬಾಸ್ ಮನೆಗೆ.
ಬಿಗ್ ಬಾಸ್ ಮನೆಗೆ ಬಂದಂತಹ ತ್ರಿವಿಕ್ರಮ್ ಅವರ ತಾಯಿಯನ್ನು ಭವ್ಯಗೌಡ ಎಷ್ಟು ಮುದ್ದಾಗಿ ಅಪ್ಕೊಂಡು ಬರ್ಮಾಡ್ಕೊಳ್ತಾರೆ ಅಂದರೆ ಈ ಸೀನ್ ನೋಡೋದಕ್ಕೆ ಖುಷಿ ಅನ್ಸುತ್ತೆ ಗುರು. ನೆಕ್ಸ್ಟ್ ಸೀನ್ನಲ್ಲಿ ಒಳ್ಳೆ ಅತ್ತೆ ಸೊಸೆ ಥರ ಇಬ್ಬರು ಕುಳಿತುಕೊಂಡು ಮಾತನಾಡ್ತಾ ಹೋಗ್ತಾರೆ. ಈ ವೇಳೆ ತ್ರಿವಿಕ್ರಮ್ ಅವರ ತಾಯಿ ಭವ್ಯಗೌಡ ಅವರಿಗೆ ಹೇಳುವಂತಹ ಮಾತಿನಲ್ಲಿ ಮುಗ್ಧತನ ಎದ್ದು ಕಾಣುತ್ತೆ. ನನ್ನ ಮಗನನ್ನು ಚೆನ್ನಾಗಿ ನೋಡ್ಕೊಳ್ತಿದ್ಯಾ, ತಾಯಿಯಾಗಿ ಫ್ರೆಂಡ್ ಆಗಿ ಎಲ್ಲ ರೀತಿಯಲ್ಲೂ ಚೆನ್ನಾಗಿ ನೋಡ್ಕೊಳ್ತಿದ್ಯಾ ಅಂತ ಭವ್ಯಗೌಡ ಅವರಿಗೆ ತ್ರಿವಿಕ್ರಮ್ ಅವರ ತಾಯಿ ಹೇಳುವಂಥ ಆ ಮಾತುಗಳು ಎಲ್ರಿಗೂ ಒಂದು ರೀತಿ ಇಷ್ಟ ಆಗುತ್ತೆ, ಟಚ್ ಆಗುತ್ತೆ. ರಿಯಲ್ ಲೈಫ್ನಲ್ಲೂ ಹೀಗೆ ಅತ್ತೆ ಸೊಸೆ ಆಗ್ಬಹುದಾ ಇವರಿಬ್ರು? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ಮ್ಯಾಟ್ರಿಗೆ ಬರೋಣ.
ತಾಯಿಯಾಗಿ, ಫ್ರೆಂಡ್ ಆಗಿ ಎಲ್ಲ ಥರದಲ್ಲೂ ಚೆನ್ನಾಗಿ ಇದು ಮಾಡ್ತಿದ್ಯಾ.
ಯಪ್ಪ ದೇವ್ರೆ, ಈ ಸೀನ್ ಮಾತ್ರ ಕಣ್ಣೀರು ತರಿಸುತ್ತೆ ಗುರು. ಪಾಪ ತ್ರಿವಿಕ್ರಮ್ ಅವರ ತಾಯಿ ಮನೆಗೆ ಬಂದಾಗ ಡೈನಿಂಗ್ ಹಾಲ್ನಲ್ಲಿ ಊಟ ಮಾಡ್ತಾ ಕುಳಿತುಕೊಂಡಿದ್ದಂಥ ತ್ರಿವಿಕ್ರಮ್ ಊಟವನ್ನು ಬಿಟ್ಟು ಓಡೋಗ್ತಾರೆ ಅಮ್ಮನನ್ನು ನೋಡೋದಕ್ಕೆ. ಆದರೆ ಪಾಪ ಬಿಗ್ ಬಾಸ್ ಅವರನ್ನ ಅಂದರೆ ಅಮ್ಮನನ್ನು ನೋಡೋದಕ್ಕೆ ಬಿಡೋದಿಲ್ಲ. ನೀವು ಈ ಪಜಲನ್ನು 10 ನಿಮಿಷದೊಳಗೆ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಅಮ್ಮನನ್ನು ಭೇಟಿ ಆಗುವ ಅವಕಾಶ ಅಂತೇಳಿ ಬಿಗ್ ಬಾಸ್ ಸೂಚನೆಯನ್ನು ತ್ರಿವಿಕ್ರಮ್ ಕೊಟ್ಬಿಡ್ತಾರೆ. ತ್ರಿವಿಕ್ರಮ್ ಅವಾಗ ನಿಜವಾಗ್ಲೂ ಕೈ ಕಾಲು ಆಡೋದಿಲ್ಲ ಅವ್ರಿಗೆ, ಯಾಕಂದ್ರೆ ಅಮ್ಮನನ್ನು ನೋಡುವಂಥ ಕಾತ್ರದಲ್ಲಿ ಇರ್ತಾರೆ. ಸೊ ಆಗ ಪಜಲನ್ನು ಕಂಪ್ಲೀಟ್ ಮಾಡೋದಕ್ಕೆ ನೋಡ್ತಾರೆ, ಬಟ್ ಅದು ಆಗೋದಿಲ್ಲ, ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆ ವೇಳೆ ಅಮ್ಮನನ್ನು ಭೇಟಿ ಆಗುವ ಅವಕಾಶ ತ್ರಿವಿಕ್ರಮ್ ಕಳೆದುಕೊಂಡ್ಬಿಡ್ತಾರೆ. ಬಿಗ್ ಬಾಸ್ ಮನೆಯಿಂದ ತ್ರಿವಿಕ್ರಮ್ ಅವರ ತಾಯಿ ಹೊರಟೇ ಹೋಗ್ಬಿಡ್ತಾರೆ. ಪಾಪ ಗುರು. ಈ ವೇಳೆ ತ್ರಿವಿಕ್ರಮ್ ಮಗು ಥರ ಅಳ್ತಾರೆ. ಯಾರು ತಾನೇ ಅಳು ಬರೋದಿಲ್ಲ ಅಲ್ವಾ? ಯಾಕಂದರೆ ಬಿಗ್ ಬಾಸ್ ಮನೆಯೊಳಗೆ ಈಗ 13-14 ವಾರದಿಂದ ಅಮ್ಮನನ್ನು ನೋಡದೇ ಇರುವಂಥ ತ್ರಿವಿಕ್ರಮ್ ಎಷ್ಟು ಫೀಲ್ ಮಾಡಿರ್ತಾರೆ. ಆಗ ಕಣ್ಣು ಎದುರುಗಡೆ ಇದ್ದರೂ ಕೂಡ ಅಮ್ಮನನ್ನು ನೋಡೋದಕ್ಕೆ ಮಾತನಾಡಿಸೋದಕ್ಕೆ ಆಗ್ತಾ ಇಲ್ವಲ್ಲ ಅಂತ ನಿಜವಾಗ್ಲೂ ತ್ರಿವಿಕ್ರಮ್ ಭಾಳ ನೊಂದ್ಕೊಳ್ತಾರೆ, ಬೇಜಾರಾಗ್ತಾರೆ. ಇದೇ ಕಾರಣಕ್ಕೆ ಅವರು ಕಣ್ಣೀರಾಗ್ತಾರೆ. ಆ ಪಜಲ್ ಕಂಪ್ಲೀಟ್ ಆದರೆ ಮಾತ್ರ ಅಮ್ಮನನ್ನು ಭೇಟಿ ಮಾಡೋದಕ್ಕೆ ಅವಕಾಶ ಕೊಡ್ತೀವಿ ಅಂತ ಬಿಗ್ ಬಾಸ್ ಹೇಳ್ತಾರೆ. ಬಟ್ ಅಲ್ಲಿ ಎಲ್ಲೋ ಒಂದು ಕಡೆ ಗೊಂದಲದಲ್ಲಿ ಆತರ ಆತ್ರದಲ್ಲಿ ಪಜಲ್ ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ 10 ನಿಮಿಷದಲ್ಲಿ. ಸೊ ಆಗ ಅಮ್ಮ ಹೊರಟೋಗ್ತಾರೆ. ಈ ವೇಳೆ ತುಂಬ ಕಣ್ಣೀರಾಕಿ ಬಿಗ್ ಬಾಸ್ನ ಕೇಳ್ಕೊಳ್ತಾರೆ, please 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 Bigg Boss ಅಂತ ಗೋಗಿರ್ತಾರೆ, ಇನ್ನೊಂದೇ ಒಂದು ಅವಕಾಶ ಕೊಡಿ, ಕಂಪ್ಲೀಟ್ ಮಾಡ್ತೀನಿ ಅಂತ. ಆದರೆ ಆಗೋದಿಲ್ಲ, ಅಮ್ಮ ಹೊರಟೇ ಹೋಗ್ತಾರೆ. ಬಿಗ್ ಬಾಸ್ ಮನೆ ಡೋರ್ ಕ್ಲೋಸ್ ಆಗುತ್ತೆ. ತ್ರಿವಿಕ್ರಮ್ ಅಮ್ಮನನ್ನು ಕಾಣಲು ಮಗು ಥರ ಬಿಕ್ಕಿ ಬಿಕ್ಕಿ ಅಳ್ತಾರೆ.
ಬಿಗ್ ಬಾಸ್ ಇನ್ನು ಚಾನ್ಸ್ ಕೊಡಿ Bigg Boss, please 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 Bigg Boss.
ಒಟ್ಟಾರೆ ಈ ವಾರ ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ಗಳ ಫ್ಯಾಮಿಲಿ ಎಂಟ್ರಿ ಆಗ್ತಿರುವಂಥದ್ದು. ನಿಮ್ಮ ಪ್ರಕಾರ ತ್ರಿವಿಕ್ರಮ್ ಅವರ ತಾಯಿಯನ್ನ ಬಿಗ್ ಬಾಸ್ ಭೇಟಿ ಮಾಡಿಸಲು ಅವಕಾಶ ಕೊಡ್ತಾರಾ ಅಥವಾ ಇಲ್ವಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV 12 Kannada, ಇದು ಕನ್ನಡಿಗರ ಧ್ವನಿ.